ಹತ್ತಬೇಕು. ಅವನಂತ ಆರಾಮಿ ಅವನು ಅಲ್ಲ. ಬಹಳ ಶ್ರೀಮಂತರಂತ ಏನದೀವಿ, ನಮ್ಗೆ ಹುಚ್ಚ ಕಲ್ಪನಾ ಹಿಡ್ದೈತದು. ಅವ್ರ ಸಮೀಪಕ್ಕೆ ಹೋಗ್ರಿ ನೀವು, ಅವ್ರು ನೋಡ್ರಿ, ನಾವು ಊಟ ಮಾಡ್ದಂಗೆ ಗುಳಿಗೆ ತಗೊಂತಾವ, ನಾವ್ ಹೆಂಗ್ ಉಣ್ತೀವಿ ಹಂಗೆ ಗುಳಿಗೆ ತಗೊಂತಾವ. ಅವಕ್ಕೆ ನೆಮ್ಮದಿ ಇರಂಗಿಲ್ಲ. ಚಲೋ ಬೆಡ್ ಇರ್ತದ, ಎ ಸಿ ಇರ್ತದ, ನಿದ್ದಿನೇ ಹತ್ತಂಗಿಲ್ಲ ಅವಕ್ಕ. ಬೆಳ್ಳತನ ನಾಳೆಗೆ ಏನಾತು, ನಾಡ್ದ ಏನಕ್ಕದ, ಇವತ್ತೇನಕ್ಕದ. ಎಲ್ಲರ ಶ್ರೀಮಂತರು ಎಂದರ ಒಂದು ದಿನಾರ ಮ್ಯಾಳಿ ಮ್ಯಾ ಮಕ್ಕೊಂಡಿದ್ ನೋಡ್ರಿ ನೀವು, ಮಕ್ಕೋತಾವನು ಎದಿ ಹೊಡೆದೇ ಸಾಯ್ತಾವ, ಎದಿ ಹೊಡೆದೇ ಸಾಯ್ತಾವ. ಈ ಒಂದು ನಾಲ್ಕು ತಿಂಗಳ ಹಿಂದೆ ಬಾಗೇವಾಡಿ ತಾಲೂಕಿನಾಗ, ಇಲ್ಲಿಯೇ ಎದ್ರಿಬೇಕದು, ನಾಲ್ಕು ತಿಂಗಳಿಂದ ಬಾಗೇವಾಡಿ ತಾಲೂಕಿನಾಗ ಒಂದು ದೊಡ್ಡ ಸುದ್ದಿ ಆಯ್ತು, ಈ ಕಳ್ಳರ ಹಾವಳಿ. ಬಾಗೇವಾಡಿಯಾಗ ನೋಡ್ಬೇಕವ್ವ, ಗಂಡ್ಮಕ್ಳು ಬಿಡ್ರಿ ನೀವು, ಹೆಣ್ಮಕ್ಳು ಕೈಯಾಗ ಒಂದು ಲೊಟ್ ಲಟ್ಟ ಬಡಿಗೆ ಹಿಡ್ಕೊಂಡು ಬೆಳ್ಳತನ ಟಾಕಕ್ಕು ಟಾಕಕ್ಕು ಬಾರ್ಸ್ಕೊತ ಕುಂದ್ರ ಅವ್ರು. ಯಾವ್ದಕ್ಕೆ ಕೂತಾರ ಆತ್ ನಾನು ಇಲ್ರಿ, ಗಂಡ್ಮಕ್ಳು ಅಂಜಿ ಒಳಗೆ ಮಕ್ಕೊಂಡವ, ಹೆಣ್ಮಕ್ಳೇ ಕೂತಾವ. ನಾ ಅಂದ್ಯಾ ಗಂಡ್ಮಕ್ಳ ಬಲ್ಲೆ ರೊಕ್ಕ ಇರ್ತೈತಿ, ಇವು ಕಳ್ಗಂಟು ಮಾಡಿರ್ತಾವಲ್ಲ. ನಿಮ್ಮ ಊರಾಗಲ್ರಿ, ನಮ್ಮ ಬಾಗೇವಾಡಿ ಅಂತ ಹೇಳಕತ್ತೀನಿ ನಾನು. ನಿಮ್ಮದೇ ತಾಲೂಕು ಬ್ಯಾರೆ ಆಗ್ಯದ ಈಗ, ನಿಮ್ಮ ತಾಲೂ ನಮ್ಮ ತಾಲೂಕಿಗೆ ನೀವು ಸಂಬಂಧ ಇಲ್ಲ ಈಗ. ಕೋಲಾರ ತಾಲೂಕು ಬ್ಯಾರೆ, ಬಾಗೇವಾಡಿ ತಾಲೂಕು ಬ್ಯಾರೆ. ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗ. ಒಬ್ಬ ಕಳ್ಳ ದಿನ ಶ್ರೀಮಂತರ ಮನೆ ಕಳ್ಳತನ ಮಾಡ್ತಿದ್ನಂತ. ಮಾಡಿ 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 ಬ್ಯಾಸೊತ್ತು ಏನ್ ಮಾಡಿದ್ನಂತ, ಇವತ್ತೊಂದ್ ದಿವ್ಸ ಬಡವ್ರ ಮನೆ ಕಳ್ತನ ಮಾಡಕ್ ಹೋದ್ರ ಆತಂತೇಳಿ ಮಧ್ಯಾಹ್ನದಾಗ ಹೋಗಿ ಅವ್ರ ಊರಾಗ ಬಡವ್ರನ್ನ ಹುಡುಕ್ಯಾಡಿದ್ನಂತ. ಕೆಟ್ಟ ಬಡವ್ರು ಯಾರ್ದಾರ ನಮ್ಮ ಊರಾಗ ಅಂತ ಹುಡುಕ್ಯಾಡಿದ್ನಂತ. ಒಬ್ರು ಯಾರೋ ಜೋಪಡಿ ಹಾಕೊಂಡು ಊರ್ ಹೊರಗಿದ್ರಂತ. ಇವ್ರ ಮನೆ ಕಳ್ತನ ಮಾಡಕ್ ಬಂದ್ರ ಆತಂತ ರಾತ್ರಿ ವಿಚಾರ ಮಾಡಿ ರಾತ್ರಿ ಹನ್ನೊಂದು ಗಂಟೆ ಆದ್ಮ್ಯಾಗ ಒಂದು ಕಂಬಳಿ ಹೊಚ್ಕೊಂಡು ಕೈಯಾಗ ಒಂದು ಕಂದಿಲ್ ಹಿಡ್ಕೊಂಡು ಅವ್ರ ಮನೆಗೆ ಬಂದ. ಅವ ದಿನ ಶ್ರೀಮಂತರ ಮನಿನೇ ಕಳ್ತನ ಮಾಡಿದ್ದ. ಆ ಶ್ರೀಮಂತರ ಮನೆಗೆ ಒಂದು ಬಾಕ್ಲಿಗೆ ಇಪ್ಪತ್ತು ಕೊಂಡಿ, ಒಂದೇ ಬಾಕ್ಲಿಗೆ ಇಪ್ಪತ್ತು ಕೊಂಡಿ, ಇಪ್ಪತ್ತು ಕೊಂಡಿ ಮುರಿದು ಒಳಗೆ ಬರ್ಬೇಕವ. ಏನು ಮರೆ ಇದು ಎಂಥದಂತೇಳಿ ಬಡವ್ರ ಮನೆಗೆ ಬಂದ. ಬರೋದಕ್ಕೆ ಇವು ಎರಡು ಗಂಡ ಹೆಂಡತಿ ಬ್ಯಾಸ್ಗೆ ಟೈಮ್ ಹೊರಗೆ ಮಕ್ಕೊಂಬಿಟ್ಟವ ಅಂಗಳದಾಗ. ಆ ಗುಡಿಸಲ್ದಾಗಿನ ಗಂಡ ಹೆಂಡತಿ ಹೊರಗೆ ಮಕ್ಕೊಂಬಿಟ್ಟವ ಅಂಗಳದಾಗ. ಅವ ಅಂದ, ಇವೇನು ಮರೆ ಹೊರಗೆ ಮಕ್ಕೊಂಡವ, ಶ್ರೀಮಂತ ಶ್ರೀಮಂತರು ಎಲ್ಲಾರ ಮಕ್ಕೋತಾವನು ಹೊರಗೆ, ಇವು ಹೊರಗೆ ಮಕ್ಕೊಂಡವ, ಭಾಳ ಚಲೋ ಆತಂದವ. ಅಂದವನೇ ಆ ಕಂದಿಲ್ ಸವಕಾಸ ಆರಿಸಿ ತಾ ಏನು ಕಂಬಳಿ ತಂದಿದ್ನಲ್ಲ ಆ ಕಂಬಳಿ ಆ ಕಟ್ಟಿ ಮ್ಯಾಗಿಟ್ಟು ಹಗರ್ಕ ತಗ ತೊಗರಿ ಕಟ್ಟಿಗೆ ಜೋಪಡಿ ಅದು ಒಳಗೆ ಹೋಯ್ತದ, ಒಳಗೆ ಹೋಯ್ತದ. ಒಳಗೆ ಹೋದ. ಹೋಗಿ ಜೋಪಡ್ಯಾಗ ಕೈಯಾಡ್ಸಾಕತ್ತ, ಏನೂ ಮಣ್ಣಿಲ್ಲ ಬದನೆಕಾಯಿ ಮನ್ಯಾಗ. ಏನು ಇವ್ರ ಮನ್ಯಾಗ ಏನೂ ಸಿಗವಲ್ಲಲ್ಲ, ಹ್ಯಾಂಗಾರ ಮಾಡ್ಬೇಕಂತೇಳಿ ಇರದೇ ಇಟ್ಟು ಸಣ್ಣ ಜೋಪಡಿ ಹಿಂಗೆಲ್ಲ ಹುಡುಕ್ಯಾಡ್ದ, ಏನೂ ಸಿಗ್ಲಿಲ್ಲ. ಬರೇ ಯಾಕಡ್ ನೋಡ್ತಿ ಆ ಹೆಣ್ಮಳದೊಂದು ಸೀರೆ ಅವ್ನ ದೋತ್ರ ಅವೇ ಹತ್ತಾವು ಕೈಗೆ. ಇವನ್ ತಗೊಂಡು ಏನು ಮಾಡೋದು ಬಿಡ ತಿಳ್ಕೊಂಡು ಅಲ್ಲೇ ಬಿಟ್ಟ. ಕಡಿಕ್ ಊಟಾರ ಮಾಡಿದ್ರ ಅಂತೇಳಿ ಅಡಿಗೆ ಮನೆಗೆ ಬಂದು ಗಡಿಗೆ ನೋಡ್ತಾನ, ಒಟ್ಟು ಗಡಿಗೆ ಉಂಡು ಡಬ್ ಹಾಕಿ ಮಕ್ಕೊಂಡ್ಬಿಟ್ರ ಅವ್ರು. ಇವಕರು ಬಾಯಾಗ ಮಣ್ಣು ತಪ್ಪಿ ಬಂದಿನ ಇನ್ನೇ ಮೊಟ್ಟೆ ಬಡ್ರ ಮನೆ ಕಳ್ತನ ಮಾಡಾಕ್ ಬರಬಾರ್ದು ಅಂತೇಳಿ ಬೈಕೋತಿ ಹೊರಗೆ ಬಂದ. ಬರೋದಕ್ಕನೆ ಏನು ಮಾಡ್ಯಾರ ಅವರು, ಇಬ್ರು ಹಾಳಿ ಹಾಸ್ಕೊಂಡ್ ಮಕ್ಕೊಂಡಾರ, ಇವನು ಕಂಬಳಿ ಹೊಚ್ಕೊಂಡ್ ಮಕ್ಕೊಂಡ್ಬಿಟ್ರ ಅವ್ರು ಬರೋದ್ರಾಗೆ.
ಕಳ್ಳ ತಂದು ಕಂಬಳಿ ಹೊಚ್ಕೊಂಡು ಮಕ್ಕೊಂಡಾರ ಅವರು. ಅವ ಅಂದ, ಇವ್ರು ನನಕಿಂತ ಜಗತ್ನ್ಯಾಗ ಮಿಕ್ಕಿದವ್ರು ಅಂದವ. ನಾ ಮಂದಿ ಮನಿ ಕಳ್ಳತನ ಮಾಡಿ ಕಂಬಳಿ ತಗೊಂಬಂದಿನಿ, ನನ್ನ ಕಂಬಳಿ ಇವ್ರು ಹೊಚ್ಕೊಂಡ್ ಮಕ್ಕೊಂಡಾರ ಅಂದ್ರೆ ಇವ್ರಂತ ಗುಟ್ಟುಳವ್ರು ಯಾರೂ ಇಲ್ಲ ಅಂದವ. ಹಾಳಾಗಿ ಹೋಗಲ್ರಕ್ ಇವ್ರ ಅಂತ ಹೇಳಿ ಆ ಕಂದಿಲ್ ತಗೊಂಡ್ ಹೊಂಟಿದ್ದ. ಹೆಣ್ಮಳು ಒದರಿದ್ಲತ್, ಎಣ್ಣ ಅಂದ್ಲತ್. ಅವ ಕೈ ಕಾಲೇ ತಣ್ಣಗದು, ಯಾಕ ಅಂದವ. ಎಣ್ಣ ಕೈ ಮುಗಿತೀನಿ, ನಾಳೆಗೆ ಒಂದಿನ ನಮ್ಮ ಮನೆಗೆ ಬಾ ಕಳ್ಳತನ ಮಾಡಾಕ. ಎದಕ್ ಬರ್ಲಿ ಯವ್ವ? ಎಣ್ಣ ತೆಲಗುಂಬಿಲ್ಲಾರಕ ತಲೆಯಾಗ ಹಳ್ಳ ನಟ್ಟು ನಟ್ಟು ತಲಿ ಬ್ಯಾನ್ಯಾಗ ಎಣ್ಣ ನಾಳೆಗೆ ಎರಡು ಮೆತ್ತನ ತಗೊಂಬ ತೆಲಗುಂಬ ತಗೊಂಬಾ ಅಂದ್ಲತ್ತ ಅವ. ಅವ ಅಂದ, ಈ ಕಡೆ ದಿಕ್ಕಿಗೆ ಬರಂಗಿಲ್ಲ ತಂಗಿ, ನಾನು ಆ ಕಡೆ ಹೋಗ್ಬಿಡ್ತೀನಿ ಅಂತ ಹಂಗೆ ಹೋದ್. ಕತ್ತು ತಿಳ್ಕೊಂಡು ಯಾವ ದೇವರಿಗೆ ಬೇಡಂಗಿಲ್ಲ, ಬರೇ ನಮಗ್ ಸಂಪತ್ತು ಬರಬೇಕು, ಬರೇ ಸಿರಿ ಬರಬೇಕು. ಹ್ಯಾಂಗ ಬರ್ತದ? ಹೆಂಗ ಬರ್ತದ್ರಿ? ಏನ್ ಮ್ಯಾಲಿಂದ ಉದುರ್ಬೇಕಾ ಅದು? ಹ್ಯಾಂಗ ಬರ್ತದ ಹೇಳ್ರಿ ನೀವು ಸಿರಿ? ನಿಮಗ ಗೊತ್ತಿರ್ಲಿ, ಈ ಜಗತ್ತಿನೊಳಗ ಯಾವ ಬಾಳ ಆರಾಮದಾನ ಅಂತಂದ್ರ ಅಗರ್ಭ ಶ್ರೀಮಂತ ಅನಿಸ್ಕೊಂಡವ್ ಏನಾರ ಆರಾಮದಾನ ಅಂತ ತಿಳ್ಕೊಂಡ್ರಿ ನೀವು. ಬಾಳ ದೊಡ್ಡ ದೊಡ್ಡ ಸಾಹುಕಾರ ಅಂತ ಅನಿಸ್ಕೊಂಡವ್ರು, ಎ ಸಿ ಕಾರ್ನ್ಯಾಗ ಅಡ್ಡಾಡವ್ರು, ಅವ್ರು ಆರಾಮದಾರಂದ್ರಿ? ಆರಾಮದಾರಂದ್ರೆ ನೀವ್ ಯಾವಾಗಾರ ಒಮ್ಮೆರ ನಸಿನ್ಯಾಗ ಬಿಜಾಪುರಕ್ಕೆ ಹೋರಿ, ನಿಮ್ಮ ದಾರ್ಯಾಗ ನೋಡ್ರಿ ನೀವು, ಇಟ್ಟಿಟ್ಟೆ ಬರ್ಮೋಡ ಕುಂಬಳಕಾಯಿ ಅಂತ ಹೊಟ್ಟಿ ಹಂಗಾತ ಮಕ್ಕೊಂಡ್ಬಿಟ್ಟಿರ್ತಾವ ರೋಡ್ನ್ಯಾಗ ನಸಿನ್ಯಾಗ ಬಂದು, ಕೈಯಾಗ ಒಂದು ಲಟ್ ಲಟ್ ನಾಯಿ. ಸಾವ್ಕಾರ ಬಾಳೆ ಹೇಳ್ತೀನಿ, ಈ ಜಗತ್ತಿನ್ಯಾಗ ಎರಡು ತರದ ಜನ. ಕೆಲವು ಮಂದಿ ಹೊಟ್ಟಿ ತುಂಬಿಸ್ಕೊಳ್ಳಾಕ ಬದುಕಿದ್ರ, ಕೆಲವು ಮಂದಿ ಹೊಟ್ಟಿ ಕರಗಿಸ್ಕೊಳ್ಳಾಕ ಬದುಕಾಕತ್ತಾರ ಈ ಜಗತ್ತಿನ್ಯಾಗ. ಯಾರ ನನ್ನ ಮಗ ನನ್ನ ಗಂಡಗ ದುಡಿಯುವಂತ ಅವಕಾಶಗಳು ಹೆಚ್ಚಿಗೆ ಸಿಗಲಿ, ಕೆಲಸಗಳು ಚಲೋ ಸಿಗಲಿ ಅಂತ ಒಬ್ಬರೇ ಬೇಡ್ಕೊಂಡಿರೇನು? ಬರೇ ಇಲ್ಲ, ಹಂಗೆ ರೊಕ್ಕ ಬರ್ಬೇಕು ನಮಗೆ. ಯಾರ ಒಬ್ಬರೇ ದೊಡ್ಡ ಮನಸ್ಸು ಮಾಡಿ ಗೌರ್ಮೆಂಟ್ದ ಗೃಹಲಕ್ಷ್ಮಿ ರೊಕ್ಕ ಒಬ್ರರೇ ಬಿಟ್ಟಿರೇನು? ಆಯವ್ವ, ಒಬ್ರರೇ ಬಿಟ್ರೇನು? ಹಾಕ ಗೋನ್ ಮಾಡ್ತಾನ ಹಾಕ್ತಾನ, ನಮಗೆ ಬರ್ಬೇಕು. ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ ನಿಮ್ಮದು ಎಂಥ ಪುಣ್ಯ ನೋಡ್ರಿ. ಬಸ್ನ್ಯಾಗ ಫ್ರೀ ನಿಮ್ಮದೇ, ತಿಂಗಳ ರೊಕ್ಕ ನಿಮಗೆ ಫ್ರೀ, ಗಂಡು ಮಕ್ಳು ಏನೂ ಇಲ್ಲಿ ಈ ಹ್ಯಾಂಗೆ ಕೂತ ನೋಡಿ, ಅಲ್ಲಿ ನೋಡ್ರಿ ಹ್ಯಾಂಗೆ ಕೂತ ನೋಡ್ರಿ, ಟಣ ಟಣ ಒಣ ಒಣ ನೋಡ್ರಿ ನೋಡು ಹ್ಯಾಂಗೆ ಕೂತ ನೋಡು, ಓಸು ಅಲ್ಲೊಂದು ಆ ದಿಕ್ಕಿಗೆ ಒಂದು ಈ ದಿಕ್ಕಿಗೆ ಒಂದು. ಅವ್ರು ಹೊಟ್ಟೆ ಬೆಳಕಿನ್ಯಾಗ ಬರಲ್ಲ, ಹಾಸಿ ಕುಂದ್ರ ಬರ್ರಿ ಅಂದ್ರೆ ಕುಂದ್ರಲ್ಲ, ದೂರತ ಹೋಗಿ ಹೇಗ ಕೂತ್ ಬಿಡೋದು ಒಬ್ರೇ. ಏನು ಮಾಕೋತಾರೋ ಪುರಾಣ ಕೇಳ್ತಾರೋ ದೇವ್ರಿಗೆ ಹತ್ತಿದ ಮಾತ. ನಾವು ರಟ್ಟಿಗೆ ಯಾಕಿದನ್ನ ಹೇಳಿದೆ ಅಂದ್ರ, ಬಡತನದಾಗಿದ್ದವ್ರಿಗೆ ಯಾವ ಭಯ ಇಲ್ಲ, ಯಾವ ಚಿಂತಿಲ್ಲ, ಬಹಳ ಜೀವನ ಆರಾಮ್ ಇರ್ತದ. ನಿಮಗೊಂದು ತಲೆ ಆಗಿರ್ಲಿ, ಯಾವ ಮನುಷ್ಯ ವೈರಾಗ್ಯ ಬಂದ್ರೇನು, ಸನ್ಯಾಸ ಬಂದ್ರೇನು, ಬದುಕಲಿಕ್ಕೆ ಹಣ ಬೇಕು. ಹಣವನ್ನ ನ್ಯಾಯ ಮಾರ್ಗದೊಳಗ ಕಾಯಕದೊಳಗ ಹಣವನ್ನ ಗಳಿಸಿದ್ರ ಆ ಕಾಯಕಕ್ಕೆ ಬೆಲೆ, ಬದುಕಿಗೂ ಒಂದು ಬೆಲೆ ಬರ್ತದೆ ಅನ್ನುವಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಗಮನದಾಗ ಇಟ್ಕೋಬೇಕು ಅನ್ನುವಂಥ ಮಾತನ್ನ ತಮ್ಮ ಕೈಲಾಸ ಹೀಗಿರ್ತದೆ ಹೀಗಿರ್ತದೆ ಅಂತ ತಿಳ್ಕೊಂಡು ನಾವೆಲ್ಲರೂ ಅಂದುಕೊಂಡಿರ್ತಕ್ಕಂಥ ಕೈಲಾಸ ದೂರ ಇಲ್ಲಪ್ಪ, ಕಾಯಕದೊಳಗ ಕೈಲಾಸ ಐತಿ ಅನ್ನೋದನ್ನ ಈ ಜಗತ್ತಿಗೆ ಸಾರಿ ಕೋಟ್ ಸಾರಿ ಹೋಗಿರ್ತಕ್ಕಂಥವ್ರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು. ಮನುಷ್ಯ ಈ ಭೂಮಿ ಮೇಲೆ ಬದುಕಬೇಕಾಗಿತ್ತು, ಎಂಥ ವೈರಾಗ್ಯದಿಂದ ಬದುಕಿದ್ರು ಸಹಿತ ಹಣ ಬೇಕ. ಸನ್ಯಾಸಿಗಳಾದವರಿಗೆ, ವೈರಾಗಿಗಳಾದವರಿಗೆ, ಅಂಥವರಿಗೂ ಸಹಿತ ಹಣ ಬೇಕು. ಹಣ ಯಾವ ರೂಪದೊಳಗೆ ಬರಬೇಕು ಅಂತಂದ್ರ ಈ ಜಗತ್ತಿನೊಳಗ ಎಲ್ಲದಕ್ಕೂ ಒಂದು ನಿಯಮವನ್ನ ಮಾಡ್ಕೊಂಡು ಬಂದಾರ ಹಿರಿಯರು. ಬಟ್ಟಿ ಉಡಾಕ ನಿಯಮ, ಊಟ ಮಾಡೋದಕ್ಕೆ ನಿಯಮ, ಮಲಗೋದಕ್ಕೆ ನಿಯಮ, ಇನ್ನೊಬ್ಬರ ಜೊತೆಗೆ ಮಾತಾಡೋದಕ್ಕೆ ನಿಯಮ. ಹಾಗ ಹಣ ಬರಬೇಕಾದ್ರೆ ಕಾಯಕದಿಂದನೇ ಹಣ ಬರಬೇಕು ಅನ್ನುವಂಥದ್ದು ಒಂದು ನಿಯಮನೇ. ಹಣ ಬರಾಕ ದಾರಿ ಒಂದೇ, ಒಂದು ದುಡಿದು ಬರಬೇಕು, ಇಲ್ಲ ಇನ್ನೊಬ್ಬರನ್ನ ಅಪಹರಿಸಿ ಬರಬೇಕು, ಎರಡ ದಾರಿ. ದುಡಿದು ಬಂದ್ರ ದೇವರ ಅಂಜಿಕಿಲ್ಲ, ದುಡಿದು ಉಂಡ್ರ ದೇವರಿಗೂ ಅಂಜುದು ಅವಶ್ಯಕತೆ ಇಲ್ಲ. ಅಪಹರಿಸಿ ಬಂತು ಅಂತಂದ್ರ ಆ ಹಣ ನಮ್ಮ ಬಳಿ ಇರಂಗಿಲ್ಲ. ಇನ್ನೊಬ್ಬರನ್ನ ತಲೆ ಒಡೆದು, ಇನ್ನೊಬ್ಬರಿಗೆ ಮೋಸ ಮಾಡಿ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು, ಇನ್ನೊಬ್ಬರಿಗೆ ಹಾಳು ಮಾಡಿ ಹಣವನ್ನು ನಾವು ಸಂಪಾದನೆ ಮಾಡಿದ್ರ ಆ ಹಣ ನಮ್ಮಲ್ಲಿ ಇರುವುದಿಲ್ಲ. ಆಡು ಭಾಷೆಯೊಳಗೊಂದು ಮಾತು, ಹಾಲು ಕುಡಿದು ಬದುಕು ಮಕ್ಕಳೇ ಬಹಳ ಕಷ್ಟ, ನೀರು ಕುಡಿದು ಏನು ಬದುಕ್ತಾವ ಅಂತಿರ್ತೀವಿ ನಾವು. ಚಲೋ ರಟ್ಟಿಲೆ ದುಡಿದ್ರೆ ರೊಕ್ಕ ಉಳಿಯಂಗಿಲ್ಲ, ಯಾರನ್ನಾರ ಅಪಹರಿಸಿ ನಾವು ರೊಕ್ಕ ಉಳಿಸ್ಕೊಂತೀವಿ ಅಂದ್ರೆ ಎಂಥ ಮೂರ್ಖತನದ ಪರಮಾವಧಿ ಅದು. ಕಾಯಕ ಎಲ್ಲರೂ ಮಾಡಬೇಕು. ಯಾವ ಮನುಷ್ಯನ ದೇಹದೊಳಗ ಶಕ್ತಿ ಇರ್ತದೋ, ಶಕ್ತಿ ಇರುವ ತನಕನೂ ಕಾಯಕವನ್ನ ಮಾಡಬೇಕು. ಕಾಯಕದೊಳಗ ಪ್ರಾಮಾಣಿಕತೆ ಇರಬೇಕು. ಪ್ರಾಮಾಣಿಕತೆ ಅನ್ನುವುದು ಕಾಯಕದೊಳಗಿದ್ರೆ ಆತ ಜೀವನದೊಳಗ ಯಶಸ್ಸು ಕಾಣಲಿಕ್ಕೆ ಬಹಳ ಮೆಟ್ಟಿಲುಗಳು ಸರಳ ಆಗ್ತಾವ ಅವನಿಗೆ. ಭಾರತ ದೇಶ ಎಂತಿಂತ ಮಹನೀಯರನ್ನ ಈ ಜಗತ್ತಿಗೆ ಪರಿಚಯ ಮಾಡಿಸಿಕೊಟ್ಟದೆ ಅಂತಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಕ್ಕಂಥವ್ರು ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ. ಅವರಿಗೆ ಎರಡು ನೂರ ಐವತ್ತು ರೂಪಾಯಿ ಪಗಾರ ಆವತ್ತಿನ ಕಾಲಕ್ಕೆ. ಎರಡು ನೂರ ಐವತ್ತು ರೂಪಾಯಿ ಪಗಾರ ಅವರಿಗೆ. ಕಾಯಕದೊಳಗ ಎಂಥ ಪ್ರಾಮಾಣಿಕತೆಯಿಂದ ಇದ್ರು ಅನ್ನೋದಕ್ಕೆ ಈ ಉದಾಹರಣೆಯನ್ನು ಹೇಳಾಕತ್ತೀನಿ ನಿಮಗ.
ಈ ದೇಶದ ಅತ್ಯುನ್ನತ ಸ್ಥಾನ, ಇಡೀ ದೇಶವೇ ಮೆಚ್ಚುವಂತ, ಇಡೀ ದೇಶವೇ ಹಾಡಿ ಹೊಗಳುವಂತ ಮನುಷ್ಯ ಆತ. ಭಾರತ ದೇಶದ ಉತ್ತುಂಗದ ತುದಿಗೆ ಅಧ್ಯಕ್ಷದ ಸ್ಥಾನವನ್ನ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಬಾಲ್ಯದೊಳಗ ಅವ್ರ ಜೊತೆಗೆ ಸಾಲಿ ಕಲ್ತಿರ್ತಕ್ಕಂಥ ಒಬ್ಬ ಗೆಳೆಯ, ಮನಿಯೊಳಗೆ ಏನೋ ಸಂಕಟ ಐತಿ, ಮನಿಯೊಳಗೆ ಏನೋ ಸ್ವಲ್ಪ ಸಹಾಯ ಬೇಕಾಗ್ಯದ, ನನ್ನ ಗೆಳೆಯ ಬಹಳ ದೊಡ್ಡ ಸ್ಥಾನದೊಳಗದಾನು, ಅವನ ಬಲ್ಲಿ ಹೋದ್ರೆ ನನಗೊಂದಿಷ್ಟು ಸಹಾಯ ಆಗೀತು ಅಂತ ತಿಳಿದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮನೆಗೆ ಬಂದ. ಸರ್, ಇಬ್ರು ಬಾಲ್ಯದೊಳಗೆ ಕೂಡೇ ಬೆಳೆದೀವಿ, ಇಬ್ರು ಬಾಲ್ಯದ ಗೆಳೆಯರು, ಆದ್ರ ವಿಧಿಯ ಆಟ ಎಂಥದ್ದು ಅಂದ್ರೆ ನೀವು ದೇಶದ ಅತ್ಯುನ್ನತ ಸ್ಥಾನಮಾನದೊಳಗೆ ನೀವು ಅದಿರಿ, ಬಡತನದೊಳಗೆ ನಾನು ಅದೀನಿ, ಅದು ದೇವರ ಇಚ್ಛ. ಇವತ್ತ ಸಹಾಯ ಕೇಳಾಕ ನಿಮ್ಮ ಹತ್ರ ಬಂದೀನಿ, ನನಗ ಅರವತ್ತು ರೂಪಾಯಿ ಸಾಲ ಕೊಡ್ರಿ, ಹಂಗ ಕೊಡ್ರಿ ಅಲ್ಲ, ಮಾತನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ರಿ, ಸಾಲ ಕೊಡ್ರಿ ಅಂತ ಕೇಳ್ದವ. ಸಾಲ ಕೊಡ್ರಿ ಅಂತಂದಾಗ ವಿಚಿತ್ರ ಹೆಂಗಿತ್ತು ಅಂತಂದ್ರ ಬರುವಂತ ಎರಡು ನೂರ ಐವತ್ತು ರೂಪಾಯಿ ಅವ್ರ ಬದುಕಿಗೆ ಸಾಟ್ಲೌಟ್ ಆಗತಿತ್ತು, ಏನೂ ಉಳಿತಿದ್ದಿಲ್ಲ ಅಂತ ತಿಳ್ಕೊಂಡಿದ್ರು ಅವರು. ದೆಹಲಿಯೊಳಗೆ ಮನಿ ಮಾಡಿ ಆಳು ಹೋಳು, ಕಚೇರಿ ವ್ಯವಸ್ಥೆ, ತಂತಿ ಫೋನು, ಅಂಚೆ ಮುಖಾಂತರ ಕಾಗದ ಪತ್ರ, ಕೈಯೊಳಗ ಹತ್ತೆಂಟು ಜನ ಗುಮಾಸ್ತರು, ಅವತ್ತಿನ ವ್ಯವಸ್ಥೆಗೆ ಎರಡೂವರೆ ನೂರು ರೂಪಾಯಿ ಪಗಾರ ಸಾಕನಸಾಕತ್ತಿತ್ತು ಅವರಿಗೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರ, ಮಿತ್ರ, ಎಂಥ ಕಷ್ಟದ ಪರಿಸ್ಥಿತಿಯೊಳಗೆ ನನ್ನ ಸಹಾಯ ಕೇಳಿದಿಲ್ಲ, ದೇಶದ ಅತ್ಯುನ್ನತ ಸ್ಥಾನಮಾನದೊಳಗಿದ್ರೂ ಸಹಿತವಾಗಿ ನನ್ನ ಹತ್ರ ದುಡ್ಡಿಲ್ಲಪ್ಪ ಅಂತ ಹೇಳಿದ್ರು ಪ್ರಧಾನಮಂತ್ರಿಯಾಗಿ, ಭಾರತ ದೇಶದ ಪ್ರಧಾನಮಂತ್ರಿಯಾಗಿ. ಅವ್ರ ಮನೆಯೊಳಗೆ ಇದ್ದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಧರ್ಮ ಪತ್ನಿ ಲತಾ ಶಾಸ್ತ್ರಿ ಅವರು ಒಂದು ನಿಮಿಷ ನಿಲ್ರಿ ಅಂತ ತಿಳ್ಕೊಂಡು ಒಳಗ್ ಹೋದ್ರು. ಒಳಗ್ ಹೋಗಿ ಅರವತ್ತು ರೂಪಾಯಿಯನ್ನು ತಗೊಂಡು ಬಂದು ಆತನಿಗೆ ಕೊಟ್ರು. ಆತನಿಗೆ ಹೇಳಿದ್ರು, ಇಲ್ಲ ಅವ್ರಿಗೆ ಗೊತ್ತಿಲ್ಲ, ಈ ಹಣ ತಗೋ, ಸಹಾಯ ಕೇಳಾಕ ಬಂದಿದಿ, ಇದನ್ನ ತಗೋ, ಎದಕ್ಕೆ ಬೇಕದಕ್ಕೆ ಬಳಸ್ಕೋ ಅಂತ ಹೇಳಿ ಕೊಟ್ಟ ಆತನ ಕಳಿಸಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಕೇಳ್ತಾರೆ ಹೆಂಡತಿಗೆ, ಎಲ್ಲಿಂದ ಬಂತ ಅರವತ್ತು ರೂಪಾಯಿ ಅಂತ ಕೇಳಿದ್ರು. ಇಲ್ಲ, ಕಾಯಿಪಲ್ಯಕ್ಕಂತ ಏನು ನೀವು ದುಡ್ಡು ಕೊಡ್ತಿದ್ರಲ್ಲ, ಆ ದುಡ್ಡಿನೊಳಗೆ ಉಳಿಸ್ಕೊಂಡು ಉಳಿಸ್ಕೊಂಡು ಒಂದು ವಾರಕ್ಕ ಐವತ್ತು ರೂಪಾಯಿ, ಒಂದು ವಾರಕ್ಕೆ ಐವತ್ತು ರೂಪಾಯಿ, ಆ ಐವತ್ತು ರೂಪಾಯಿ ಸಂತಿಯೊಳಗ ತಿಂಗಳ ತನ ಜಗತ್ತಿತ್ತು. ಒಂದು ತಿಂಗಳಿಗೆ ಒಟ್ಟಾರೆ ಐವತ್ತು ರೂಪಾಯಿ ಸಂತಿಯೊಳಗ ಅವ್ರ ಬದುಕು ನಡೀತಿತ್ತು. ಆ ಐವತ್ತು ರೂಪಾಯಿದೊಳಗೆ ನಲವತ್ತು ರೂಪಾಯಿ ಸಂತಿ ತಗೊಂಡು ಬಂದು ಹತ್ತು ರೂಪಾಯಿನ ಉಳಿಸ್ತಿದ್ದೆ, ಸಂಸಾರದ ಬದುಕಿಗೆ ಉಳಿಸ್ತಿದ್ದೆ ನಾನು. ಆ ಉಳಿಸಿದ ದುಡ್ಡ ಒಂದ್ ಅರವತ್ತು ರೂಪಾಯಿ ಕೂಡಿಟ್ಟಿದ್ದೆ. ಬಂದವನಿದ್ರಿಗೆ ನಿಮ್ಮ ಮರ್ಯಾದೆ ಹೋಗಬಾರ್ದಂತ ತಂದು ಕೊಟ್ಟಿನಿ ಅಂತ ಅವ್ರು ಹೇಳಿದ್ರ, ಚಲೋ ಮಾಡಿದಿ ನೀನು ಅಂತ ತಿಳ್ಕೊಂಡು ಆಗ ಹೋಗಿ ತಮ್ಮ ಲೆಟ್ರೇಟ್ನ್ಯಾಗ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರ. ಇನ್ನು ಮುಂದ ನನಗ ಕೇವಲ ಎರಡು ನೂರ ಇಪ್ಪತ್ತು ರೂಪಾಯಿ ಪಗಾರ ಕೊಡ್ರಿ, ನನ್ನ ಪಗಾರದೊಳಗೆ ಮೂವತ್ತು ರೂಪಾಯಿ ಕಡಿಮೆ ಮಾಡ್ರಿ, ಮೂವತ್ತು ರೂಪಾಯಿ ನನ್ನ ಸಂಸಾರಕ್ಕೆ ಭಾಳ ಆಗಕತ್ತದಂತ ಪಗಾರದೊಳಗೆ ಪಗಾರ ಕಡಿಮೆ ಮಾಡ್ರಿ ಅಂತ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರ. ನೋಡ್ರಿ ಎಂಥ ಪ್ರಾಮಾಣಿಕತೆ. ಮನುಷ್ಯನಲ್ಲಿ ಪ್ರಾಮಾಣಿಕತೆ ಇರಬೇಕು. ಯಾವುದೇ ಕಾಯಕ ಮಾಡ್ರಿ, ಯಾವುದೇ ಕಾಯಕ ಮಾಡ್ರಿ, ಕಾಯಕದೊಳಗ ಪ್ರಾಮಾಣಿಕತೆ ಇರಬೇಕು. ಪ್ರಾಮಾಣಿಕತೆ ಇತ್ತು ಅಂತಂದ್ರೆ ಆತ ಜೀವನದೊಳಗ ಏನನ್ನಾದರೂ ಸಹಿತ ಸಾಧಿಸಬಲ್ಲ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳದಾವ. ಬಸವಣ್ಣನವರು ಬಿಜ್ಜಳ ಮಹಾರಾಜನ ಆಸ್ಥಾನದೊಳಗ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದೊಳಗ ಆಸ್ಥಾನದ ಕೆಲಸಕ್ಕೆ ಮಾತ್ರ ದೀಪಕ್ಕ ರಾಜಬೊಕ್ಕಸದಿಂದ ಹಣವನ್ನು ತಗೊಳ್ತಿದ್ರು. ವೈಯಕ್ತಿಕವಾಗಿರ್ತಕ್ಕಂಥ ವಚನ ತಾಡೋಲೆಗಳನ್ನ ಬರೆಯುವಂತ ಕಾಲಕ್ಕ ತಾವು ದುಡಿದಿರ್ತಕ್ಕಂಥ ತಮಗ ಬರುವಂತ ಪಗಾರದೊಳಗ ಎಣ್ಣೆಯನ್ನ ಬಳಸ್ತಿದ್ರು. ಅಂಥವ್ರು ನಾವು ಆಗಕ್ ಸಾಧ್ಯನು? ಸರ್ ಎಂ ವಿಶ್ವೇಶ್ವರಯ್ಯನಂತವ್ರು ಎಂಥ ಮಹಾತ್ಮರವರು, ಎಂಥ ದೊಡ್ಡ ಜ್ಞಾನಿ ಆತ. ಅಂಥವ್ರು ಸರ್ಕಾರದ ಹಣ ಕೆಲಸಕ್ಕ, ಸರ್ಕಾರದ ಕೆಲಸಕ್ಕೆ ಮಾತ್ರ ಹಣವನ್ನು ವಿಯೋಗ ಮಾಡ್ತಿದ್ರೆ ವಿನಃ ತಮ್ಮ ವೈಯಕ್ತಿಕ ಕೆಲಸಕ್ಕೆ ತಮ್ಮ ಪಗಾರದಿಂದ ಬಂದಿರತಕ್ಕಂಥ ಎಣ್ಣೆಯೊಳಗೆ ದೀಪ ಹಚ್ಚಿ ಬರೆದಿರ್ತಕ್ಕಂಥ ಇತಿಹಾಸ ಈ ಭಾರತ ದೇಶದ ಇತಿಹಾಸದೊಳಗ ನಿಮಗೆ ನೆನಪಿರ್ಲಿ. ಒಟ್ಟಾರೆ ಯಾವುದೇ ಕೆಲಸ ಮಾಡ್ರಿ, ಕೆಲಸದೊಳಗೆ ಭೇದ ಭಾವ ಬೇಡ. ಕಾಯಕ ಯಾವುದಾದ್ರೇನು, ಕಾಯಕವನ್ನ ಮಾಡಿದರೆ ಆತ ದೇವರಿಗೂ ಸಹಿತ ಅಂಜುವಂತ ಜರೂರತ್ತಿಲ್ಲ. ಒಟ್ಟಾರೆಯಾಗಿ ಕಾಯಕ ಮಾಡಿದ್ರೆ ಮಾತ್ರ ಈ ಜಗತ್ತಿನೊಳಗ ಬಹಳ ಬೆಲೆ. ಶರಣರು ಅದನ್ನ ನಮಗೆ ಹೇಳ್ಕೊಂತ ಬಂದ್ರು. ಕಲ್ಯಾಣದೊಳಗೂ ನೇಮ ಹಂಗ ಇತ್ತು, ಎಲ್ಲರೂ ಕಾಯಕವನ್ನೇ ಮಾಡಿ ಬದುಕ್ತಿದ್ರು. ವಿಚಿತ್ರ ಏನು ಅಂತಂದ್ರೆ ಕಲ್ಯಾಣದೊಳಗ ಬರೇ ಶರಣರಷ್ಟ ಅಲ್ಲ, ದೇವರಿಗೂ ಸಹಿತ ಕಾಯಕದ ಪಾಠವನ್ನು ಹೇಳಿರ್ತಕ್ಕಂಥ ಇತಿಹಾಸಗಳದಾವ. ಹನ್ನೆರಡನೆಯ ಶತಮಾನದೊಳಗ ಬಸವಾದಿ ಶರಣರ ಕಾಲದೊಳಗ ನೂಲಿಯ ಚಂದಯ್ಯನವರು ಅನ್ನುವಂಥ ಮಹಾಶರಣರು ಬರ್ತಾರ. ಅವರ ವೃತ್ತಿ ಏನಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ನಾರನ್ನ ತಗೊಂಡು ಆ ನಾರನ್ನ ಹೊಳೆಯೊಳಗ ಕೆರೆಯೊಳಗ ನೆನೆಸಿಕೊಂಡು ಬಂದು ರೈತರಿಗೆ ಬೇಕಾಗುವಂತ ಹಗ್ಗ ಮಿಣಿ ಮಗಡ ಅಂತ ಏನು ಮಾರ್ತಿದ್ರಲ್ಲ ಅಂಥವನ್ನೆಲ್ಲ ಮಾಡಿ ಕಲ್ಯಾಣದ ಬೀದಿ ಬೀದಿಯೊಳಗ ಮಾರಾಟ ಮಾಡ್ತಿದ್ರು ನೂಲಿಯ ಚಂದಯ್ಯನವರು ಅನ್ನುವಂಥ ಶರಣರು.
ನಿಮ್ಮ ಗಮನಕ್ಕಿರ್ಲಿ, ಬಸವ ಕಲ್ಯಾಣಕ್ಕೆ ಹೋದ್ರೆ ನಿಮಗೆ ಗೊತ್ತಿರ್ತದ, ಕಲ್ಯಾಣಕ್ಕೆ ಪ್ರವೇಶ ಆಗೋಕ್ಕಿಂತ ಮೊದಲನೇ ತ್ರಿಪುರಾಂತ ಕೆರಿ ಅಂತ ಬರ್ತದೆ. ಆ ತ್ರಿಪುರಾಂತ ಕೆರೆಯೊಳಗ ದಿನ ಬಂದು ನಾರನ್ನ ನೆನೆಸ್ಕೊಂಡು ಹೋಗ್ತಿದ್ರು. ದಿನ ಬರುವಂಗ ನಾರು ತಗೊಂಡು ಬಂದು ಕೆರೆಯೊಳಗ ನಾರನ್ನ ನೆನೆಸುವಂತ ಕಾಲಕ್ಕ ಅಕಸ್ಮಾತಾಗಿ ಎದೆಯೊಳಗ ಕೊರಳೊಳಗ ಧರಿಸಿದಂತ ಇಷ್ಟ ಲಿಂಗ ಜಾರಿ ಎಲ್ಲಿ ಬಿತ್ತು ಅಂತಂದ್ರೆ ತ್ರಿಪುರಾಂತ ಕೆರೆಯೊಳಗ ಬಿದ್ದು ಬಿಡ್ತು. ನೂಲಿಯ ಚಂದಯ್ಯನವರು ಕೊಳ್ಳಾಗಿನ ಲಿಂಗ ಅಪ್ಪಿ ತಪ್ಪಿ ಅಕಸ್ಮಾತಾಗಿ ಜಾರಿ ತೆಳಗ್ ಬಿದ್ದು ಬಿಡ್ತು, ತ್ರಿಪುರಾಂತ ಕೆರೆಯೊಳಗೆ ಬಿದ್ದು ಬಿಡ್ತು. ಲಿಂಗ ಇಲ್ಲ ಅಂದ್ರೆ ಜೀವನನ ಇಲ್ಲ. ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಬರೀತಿದ್ರು ಅವಾಗ. ಈಗ ಇಷ್ಟು ಮಂದಿ ಕುಂತಿರಲ್ರಿ, ಎಷ್ಟು ಮಂದಿ ಕೊಳ್ಳಾಗ ಲಿಂಗದಾವ ಸುಮ್ ಕೈ ಎತ್ತಿ ನೋಡೋನು. ಅಬ್ಬಬ್ಬಬ್ಬಬ್ಬಬ್ಬಬ್ಬ ಬಂದ ಐವತ್ತು ಮಂದಿಯಾಗ ಅಷ್ಟು ಮಂದಿಯಾಗ ಅದಾವ ಅನ್ನೋದು ಭಾಳ ಖುಷಿ ನನಗೆ. ಈ ಗ್ರೌಂಡ ತುಂಬಿದಟ್ಟು ಖುಷಿ ಆತ್ ನನಗೆ. ಈಗ ಲಿಂಗ ಬ್ಯಾಸರಾಗಕತ್ತಾವ, ಲಿಂಗ ಹಾಕೊಂಡು.